ಹಲೋ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈ ದಿನದ The Hindu English ದಿನಪತ್ರಿಕೆಯ ಮೂಲಕ ಈ ಐದು ಪದಗಳನ್ನ ಅರ್ಥ ಮಾಡಿಕೊಂಡು ಕಲ್ತ್ಕೊಳ್ಳೋಣ. ಮೊದಲನೇ ಪದ Demography, ಎರಡನೇ ಪದ Theft, ಮೂರನೇದು Tremor, ನಾಲ್ಕನೇದು Preliminary, ಐದನೇದು Aviation. ಫ್ರೆಂಡ್ಸ್, ಇದರಲ್ಲಿ ಮೊದಲ ಪದ Demography. Demography ಅಂತಂದ್ರೆ ಕನ್ನಡದಲ್ಲಿ ಫ್ರೆಂಡ್ಸ್ ಜನಸಂಖ್ಯಾ ಶಾಸ್ತ್ರ ಅಂತ ಕರೀತೀವಿ. ಹೆಸರೇ ಹೇಳೋ ಹಾಗೆ ಇದು ಜನಸಂಖ್ಯೆಗೆ ಸಂಬಂಧಪಟ್ಟಂತಹ ಪದ Demography. ಡೆಮೋ ಅಂತಂದ್ರೆ ಫ್ರೆಂಡ್ಸ್ ಡೆಮೋಕ್ರಸಿ ಕೇಳಿರ್ತೀರ. ಡೆಮೋ ಅಂತಂದ್ರೆ ಜನ, ಗ್ರಾಫಿ ಅಂತಂದ್ರೆ ಸ್ಟಡಿ. ಸೊ ಜನರನ್ನ ಸ್ಟಡಿ ಮಾಡೋದಕ್ಕೆ, ಜನರನ್ನ ಅಧ್ಯಯನ ಮಾಡೋದಕ್ಕೆ ಕನ್ನಡದಲ್ಲಿ ಜನಸಂಖ್ಯೆ ಶಾಸ್ತ್ರ ಅಂತ ಕರಿತೀವಿ, ಇಂಗ್ಲಿಷ್ ನಲ್ಲಿ Demography ಅಂತ ಕರಿತೀವಿ. ಈಗ ಜನಸಂಖ್ಯೆಯನ್ನ ಅಧ್ಯಯನ ಮಾಡೋದು ಅಂತಂದ್ರೆ ಏನು? ಜನಸಂಖ್ಯೆ ಒಂದು ಪ್ರದೇಶದಲ್ಲಿ, ಫಾರ್ ಎಕ್ಸಾಂಪಲ್ ಇಂಡಿಯಾನ ತೆಗೆದುಕೊಳ್ಳಿ. ಇಂಡಿಯಾದಲ್ಲಿ ಇರತಕ್ಕಂತಹ ಎಲ್ಲ ಭಾರತೀಯರನ್ನ, ಜನರನ್ನ ಸ್ಟಡಿ ಮಾಡೋದೇನಿದೆ, ಅವರ ಏಜ್, ಅವರ ವಯಸ್ಸು, ಅವರಲ್ಲಿ ಜನ, ಈ ಜನಸಂಖ್ಯೆಯಲ್ಲಿ ಎಷ್ಟು ಜನ ಪುರುಷರು, ಎಷ್ಟು ಜನ ಮಹಿಳೆಯರು, ಇವರಲ್ಲಿ ಎಷ್ಟು ಜನ ಓದ್ಕೊಂಡಿದ್ದಾರೆ, ಎಷ್ಟು ಜನ ಓದ್ಕೊಂಡಿಲ್ಲ, ಎಜುಕೇಟೆಡ್, ಅನ್ಎಜುಕೇಟೆಡ್, ಆ ಜನನ ದರ, ಮರಣ ದರ, ಇಂತಹ ಅಂಶಗಳ ಬಗ್ಗೆ, ಜನಸಂಖ್ಯೆಯ ಇಂತಹ ಅಂಶಗಳನ್ನ ಸ್ಟಡಿ ಮಾಡಿ ಒಂದು ಡೇಟಾವನ್ನ ಪ್ರೊಡ್ಯೂಸ್ ಮಾಡೋದೇನಿದೆ ಅದಕ್ಕೆ ಫ್ರೆಂಡ್ಸ್ ಇಂಗ್ಲಿಷ್ ನಲ್ಲಿ Demography ಅಂತ ಕರಿತೀವಿ. ಉದಾಹರಣೆಗೆ ಫ್ರೆಂಡ್ಸ್, Demography ಜನಸಂಖ್ಯೆ ಶಾಸ್ತ್ರ ನಮಗೆ ಒಂದು ಜನಸಂಖ್ಯೆಯ ಬೇಕು ಬೇಡಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಜನಸಂಖ್ಯೆ ಶಾಸ್ತ್ರದಿಂದ. ಇಂಗ್ಲಿಷ್ ಅಲ್ಲಿ Demography helps us to understand the needs and problems of a particular population. Friends, ಎರಡನೇ ಪದ Theft. Theft ಅನ್ನೋದು ಫ್ರೆಂಡ್ಸ್ ಅಪರಾಧಕ್ಕೆ, ಕ್ರೈಮ್ಗೆ ಸಂಬಂಧಪಟ್ಟಂತಹ ಪದ. ಕನ್ನಡದಲ್ಲಿ ಇದನ್ನ ಕಳ್ಳತನ ಅಥವಾ ದರೋಡೆ ಅಂತ ಕರೀಬಹುದು ಫ್ರೆಂಡ್ಸ್. ದರೋಡೆ, ಬೇರೆಯವರ ವಸ್ತುಗಳನ್ನ, ಒಬ್ಬ ವ್ಯಕ್ತಿಯ ವಸ್ತುವನ್ನ ಆತನ ಅಥವಾ ಆಕೆಯ ಅನುಮತಿ ಇಲ್ಲದೆ ಎತ್ಕೊಳ್ಳೋದೇನಿದೆ, ತೆಗೆದುಕೊಂಡು ಎಸ್ಕೇಪ್ ಆಗೋದೇನಿದೆ, ಅದಕ್ಕೆ ಇಂಗ್ಲಿಷ್ ನಲ್ಲಿ ನಾವು ಬಳಸ್ತಕ್ಕಂಥ ಪದ Theft. ಫ್ರೆಂಡ್ಸ್, ಕಳ್ಳತನ ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು, Theft. ಅಪ್ಪನ ಜೇಬಿನಿಂದ ನೂರು ರೂಪಾಯಿ ಎತ್ಕೊಳ್ಳೋದು ಕೂಡ Theft. ಬ್ಯಾಂಕಿನಲ್ಲಿ ಕೋಟಿ ಕೋಟಿ ಗಟ್ಟಲೆ ದರೋಡೆ ಮಾಡೋದು, ವಿಜಯ್ ಮಲ್ಯ ರೀತಿ ಸಾಲ ಮಾಡಿ ವಿದೇಶಕ್ಕೆ ಎಸ್ಕೇಪ್ ಆಗೋದೇನಿದೆ, Theft. So friends, Theft ಅಂತಂದ್ರೆ ಕಳ್ಳತನ ಅಥವಾ ದರೋಡೆ. ಇದನ್ನ ಒಂದು ಉದಾಹರಣೆಯಲ್ಲಿ ಹೇಗೆ ಬಳಸೋದು? ಫಾರ್ ಎಕ್ಸಾಂಪಲ್, ಮೈಸೂರಲ್ಲಿ ಕಾರ್ ಕಳ್ಳತನ ಆಗ್ತಾ ಇದೆ, ಕಾರ್ಗಳ ಕಳ್ಳತನ.
ಅದನ್ನ ಪೊಲೀಸ್ ಅವರು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. Police are investigating a series of car thefts reported in the city of Mysore.
Friends, ಮೂರನೇ ಪದ
Tremor. Singular tremor, plural tremors. Tremor ಅನ್ನುವುದು ಫ್ರೆಂಡ್ಸ್ ಭೂಕಂಪದ ಸಂದರ್ಭದಲ್ಲಿ, ಒಂದು ಪ್ರದೇಶದಲ್ಲಿ ಭೂಕಂಪ ಅರ್ತ್ ಕ್ವೇಕ್ ಸಂಭವಿಸಿದಾಗ ಬಳಕೆ ಆಗ್ತಕ್ಕಂತಹ ಪದ. ಟ್ರೆಮರ್ ಅಂತಂದ್ರೆ ಫ್ರೆಂಡ್ಸ್ ಕನ್ನಡದಲ್ಲಿ ಕಂಪನ ಅಥವಾ ನಡುಕ ಅಂತ ಕರಿಬಹುದು. ನಡುಕ, ಶೇಕಿಂಗ್. ಯಾವ್ದಾದ್ರು ಒಂದು ಪ್ರದೇಶದಲ್ಲಿ, ಎಕ್ಸಾಂಪಲ್ ಈಗ ಜಪಾನ್ ಅಲ್ಲಿ ರೀಸೆಂಟ್ ಆಗಿ ಭೂಕಂಪ ಆಯ್ತು, ಅರ್ತ್ ಕ್ವೇಕ್ ಆಯ್ತು. ಜಪಾನ್ ಅಲ್ಲಿ ಭೂಕಂಪ ಆದಾಗ, ಜರುಗಿದಾಗ ಫಸ್ಟ್ ಸಿಗ್ನಲ್, ಫಸ್ಟ್ ಸೈನ್ ಏನ್ ಫ್ರೆಂಡ್ಸ್? ಭೂಮಿ ಏನಾಗುತ್ತೆ? ಶೇಕ್ ಆಗುತ್ತೆ, ನಡುಗುತ್ತೆ. ಈ ರೀತಿ ಶೇಕ್ ಆಗೋದಕ್ಕೆ, ನಡುಗೋದಕ್ಕೆ, ಕಂಪಿಸೋದಕ್ಕೆ ಇಂಗ್ಲಿಷ್ ನಲ್ಲಿ ಬಳಕೆ ಆಗ್ತಕ್ಕಂಥ ಪದ ಟ್ರೆಮರ್.
ಇದನ್ನ ಒಂದು ಉದಾಹರಣೆಯಲ್ಲಿ
ಬಳಸೋದಾದ್ರೆ ಫ್ರೆಂಡ್ಸ್, ಈಗ ಜಪಾನ್ ಅಲ್ಲಿ ಭೂಕಂಪ ಆಯ್ತು. ಭೂಕಂಪನದ ನಂತರ ಅಲ್ಲಿನ ಜನರು ಭೂಕಂಪನಗಳನ್ನ ಫೀಲ್ ಮಾಡಿದ್ರು, ಎಕ್ಸ್ಪೀರಿಯನ್ಸ್ ಮಾಡಿದ್ರು. People of Japan felt tremors, mild tremors after the earthquake. Friends, ನಾಲ್ಕನೇ ಪದ ಬಂದು Preliminary. ಅಂದ್ರೆ ಕನ್ನಡದಲ್ಲಿ ಫ್ರೆಂಡ್ಸ್ ಆರಂಭಿಕ, ಪ್ರಾಥಮಿಕ ಅನ್ನುವಂತ ಅರ್ಥ ಬರುತ್ತೆ. ಮೊದಲ ಸ್ಟೆಪ್, ಮೊದಲ ಸ್ಟೇಜ್ಗೆ ಇಂಗ್ಲಿಷ್ನಲ್ಲಿ Preliminary ಅಂತ ಕರಿತೀವಿ. ಯಾವುದೇ ಒಂದು ಕಾರ್ಯ, ಯಾವುದೇ ಒಂದು ಪರೀಕ್ಷೆ, ತನಿಖೆ, ಚರ್ಚೆ ಇವುಗಳ ಮೊದಲ ಸ್ಟೆಪ್ ಏನಿದೆ, ಮೊದಲ ಸ್ಟೇಜ್, ಆರಂಭದ ಹಂತ ಏನಿದೆ, ಅದಕ್ಕೆ ಇಂಗ್ಲಿಷ್ನಲ್ಲಿ Preliminary ಅಂತ ಕರಿತೀವಿ. ಉದಾಹರಣೆಗೆ ಫ್ರೆಂಡ್ಸ್, ಈಗ U P S C exam ಅನ್ನ ತೆಗೆದುಕೊಳ್ಳಿ. U P S C exam ಅಲ್ಲಿ ಮೂರು ಸ್ಟೇಜ್ ಇದೆ. ಮೊದಲನೇದು, ಎರಡನೇದು, ಮೂರನೇದು. ಮೊದಲ ಸ್ಟೇಜ್ಗೆ Preliminary ಎಕ್ಸಾಮ್ ಅಂತ ಕರೀತಾರೆ. ಎರಡನೇದು ಮೈನ್ಸು, ಮೂರನೇದು ಪರ್ಸನಾಲಿಟಿ ಟೆಸ್ಟ್, ಇಂಟರ್ವ್ಯೂ. ಈ ಮೊದಲ ಹಂತದ ಎಕ್ಸಾಮ್ಗೆ ಏಂತಕ್ಕೆ Preliminary ಎಕ್ಸಾಮ್ ಅಂತ ಕರಿತೀವಿ ಅಂತಂದ್ರೆ, Preliminary ಪದದ ಅರ್ಥ ಆರಂಭಿಕ, ಪ್ರಾಥಮಿಕ ಅನ್ನುವಂತ ಅರ್ಥ ಬರುತ್ತೆ. ಸೊ Preliminary ಅಂತಂದ್ರೆ the first stage, the first point of any process is called preliminary. Friends, ಕಡೆಯ ಪದ ಬಂದು Aviation. Aviation ಅಂತಂದ್ರೆ ಫ್ರೆಂಡ್ಸ್ ಇದು ವಿಮಾನಕ್ಕೆ ಸಂಬಂಧಪಟ್ಟಂತಹ ಪದ, ವಿಮಾನಕ್ಕೆ, ಏರೋಪ್ಲೇನ್ಗೆ ಸಂಬಂಧಪಟ್ಟಂತಹ ಪದ. ಕನ್ನಡದಲ್ಲಿ ಇದನ್ನ ವಿಮಾನಯಾನ ಅಂತ ಕರಿಬಹುದು ಅಥವಾ ವೈಮಾನಿಕ ಕ್ಷೇತ್ರ ಅಂತಲೂ ಕೂಡ ಕರಿಬಹುದು. ಫ್ರೆಂಡ್ಸ್, ವಿಮಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಚಟುವಟಿಕೆಗಳನ್ನ Aviation ಅಂತ ಕರಿತೀವಿ. ವಿಮಾನಗಳನ್ನ ಉತ್ಪಾದಿಸೋದಾಗಿರ್ಬೋದು, ಅದರ ಕಾರ್ಯ ಚಟುವಟಿಕೆ, ಅದರ ಟೆಸ್ಟು, ಇದೆಲ್ಲವನ್ನು ಕೂಡ ನಾವು Aviation ಅಂತ ಕರಿತೀವಿ. ಅದು ಕಮರ್ಷಿಯಲ್ ಏರೋಪ್ಲೇನ್ಸ್ ಆಗಿರ್ಬೋದು, ಮಿಲಿಟರಿ ಪ್ಲೇನ್ಸ್ ಆಗಿರ್ಬೋದು ಅಥವಾ ಪ್ರೈವೇಟ್ ಜೆಟ್ಗಳಾಗಿರ್ಬೋದು, ಎಲ್ಲ ಕಾರ್ಯ ಚಟುವಟಿಕೆಗಳನ್ನ ಈ ವರ್ಡು ಇನ್ಕ್ಲೂಡ್ ಆಗುತ್ತೆ. ಈಗ ದಿನ ಕಳೆದಂತೆ ಫ್ರೆಂಡ್ಸ್, ಉದಾಹರಣೆಯಾಗಿ ಬಳಸೋದಾದ್ರೆ ವಿಮಾನಯಾನದ ಕ್ಷೇತ್ರ day by day day by day expand ಆಗ್ತಾ ಇದೆ. The aviation industry is expanding day by day, expanding over a period of time.
So friends, ಈ ದಿನದ ವಿಡಿಯೋದ ಮೂಲಕ ನಾವು ಐದು ಪದಗಳನ್ನ ಕಲ್ತ್ವಿ. ಒಂದು Demography
ಅಂತಂದ್ರೆ ಜನಸಂಖ್ಯೆ ಶಾಸ್ತ್ರ, ಎರಡನೇದು Theft ಅಂದ್ರೆ ಕಳ್ತನ ಅಥವಾ ದರೋಡೆ, ಮೂರನೇದು Tremor ಅಂತಂದ್ರೆ ಭೂಕಂಪನದಿಂದ ಉಂಟಾಗ್ತಕ್ಕಂತಹ ಕಂಪನ ಅಥವಾ ನಡುಕ ನಡುಕ, ನಾಲ್ಕನೇದು Preliminary ಅಂತಂದ್ರೆ ಪ್ರಾರಂಭಿಕ ಅಥವಾ ಆರಂಭಿಕದ ಹಂತ, ಐದನೇದು ಫ್ರೆಂಡ್ಸ್ Aviation ಅಂದ್ರೆ ವಿಮಾನಯಾನ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಈ ರೀತಿ ಕನ್ನಡ ಭಾಷೆಯ ಮೂಲಕ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ, ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you friends.